ನಮ್ಮ ಹೆಸರು ಹಿರೇಗೌಡ.
ಓಕೆ, ಸೊ ಅಂಬರೀಶ್ ಅವರ ಹುಟ್ಟು ಹಬ್ಬದ ಜನ್ಮದಿನದ ಸ್ಮಾರಕದ ಹತ್ರ ಬಂದಿದ್ದೀರಾ. ಎಷ್ಟು ದೊಡ್ಡ ಫ್ಯಾನ್ ನೀವು?
ನಾವು ನಲವತ್ತಾರು ವರ್ಷದಿಂದ ಅಭಿಮಾನಿಗಳು, ಅಂಬರೀಷ್ ಅಣ್ಣನ ಅಭಿಮಾನಿಗಳು.
ಹ್ಮ್ ಹಾ
ಇವತ್ತು ಹುಟ್ಟುಹಬ್ಬ ಇದೆ, ಎಪ್ಪತ್ತೆರಡನೇ ವರ್ಷದ ಹುಟ್ಟುಹಬ್ಬ ಇದೆ.
ಹ್ಮ್ ಹ್ಮ್
ಅದಕ್ಕಾಗಿ ನಾವು ಈ ಗೆಟಪ್ ಹಾಕೊಂಡು ಬಂದಿದ್ವಿ.
ಹೌದಾ?
ಹಿಂದಿನ ವರ್ಷ ಕನ್ವರ್ಲಾಲ್ ವೇಷ ಹಾಕಿದ್ದೆ ನಾನು, ಈ ಸಲ ಮಂಡ್ಯದ ಗಂಡು ವೇಷ ಹಾಕಿದ್ದೀನಿ ನಾನು.
ಹಾ. ಪ್ರತಿ ಸಲ ಒಂದೊಂದು ವೇಷ ಹಾಕ್ತೀರಿ?
ಹೌದು, ಪ್ರತಿ ವರ್ಷ ಒಂದೊಂದು ಗೆಟಪ್ನಲ್ಲಿ ನಾವು ಬಂದೇ ಬರ್ತೀವಿ.
ಹಾ, ಓಕೆ.
ಅದರಿಂದ
ಯಾವ ಸಿನಿಮಾ ತುಂಬಾ ಇಷ್ಟ?
ಅಂಥ ಸಿನಿಮಾ ಅಂಥ ಸಿನಿಮಾ ಅಂಥ ಸಿನಿಮಾನಲ್ಲಿ ಅಣ್ಣನ ಕೂರಿಸ್ಕೊಂಡು ಈ ಉಗುರು ಉಗುರೆಲ್ಲ ತೆಗಿತಾರೆ, ಉಗುರು ಉಗುರೆಲ್ಲ ತೆಗಿತಾರೆ ಕಟಿಂಗ್ ಪ್ಲೇಯರ್ನಲ್ಲಿ ಸುಧೀರ್ ಅವರು.
ಹ್ಮ್ ಏ ಆ ಕ್ಯಾರೆಕ್ಟರ್ ಏನು ಇಷ್ಟ ಆಯ್ತು ನಿಮ್ಗೆ? ಹ್ಮ್ ಹ್ಮ್ ಹ್ಮ್
ಅದು ನೋಡಿ ಸ್ವಲ್ಪ ತುಂಬ ದುಃಖ ಆಗ್ತತೆ ನಮಗೆ.
ಹ್ಮ್
ಆದ್ರೇ ಅದೇ ಥರ ಫೈಟ್ಗಳು ಚೆನ್ನಾಗಿದಾವೆ ಅದರಲ್ಲಿ.
ಯಾವ ಊರು ನಿಮ್ದು?
ನಮ್ಮದು ಪಾವಗಡ.
ಅಲ್ಲಿಂದ ಬಂದಿದ್ದೀರಿ.
ಹೌದು, ಪ್ರತಿ ವರ್ಷ ಒಂದೊಂದು ಗೆಟಪ್ ಹಾಕೊಂಡು ಬರ್ತೀವಿ.
ಪ್ರತಿ ವರ್ಷ ಒಂದೊಂದು ಗೆಟಪ್. ಇಷ್ಟು ವರ್ಷ ಯಾವ್ದೆಲ್ಲ ಗೆಟಪ್ ಹಾಕಿದ್ರು?
ಹಿಂದಿನ ವರ್ಷ ಕನ್ವರ್ಲಾಲ್ ವೇಷ ಹಾಕಿದ್ವಿ.
ಹಾ
ಹಾಕಿ ಅದಕ್ಕಿಂತ ಇನ್ನು ಹಿಂದಿನ ವರ್ಷ ಅಂಬರೀಷ್ ಅಣ್ಣನ ಫೋಟೋ ನನ್ನ ಹೊಟ್ಟೆ ಮೇಲೆ ಬರ್ಸ್ಕೊಂಡು ಬಾವುಟ ಹಿಡ್ಕೊಂಡು ಬಂದಿದ್ವಿ.
ಹಾ ಓಕೆ. ಎಷ್ಟು ಇಷ್ಟ ಅಂಬರೀಶ್ ಅವ್ರ ಮೇಲೆ ಇಂಥ ಪ್ರೀತಿ?
ತುಂಬ ಇಷ್ಟ, ತುಂಬ ಅಂದ್ರೆ ತುಂಬಾನೇ ಇಷ್ಟ, ತುಂಬಾನೇ ಇಷ್ಟ ನಮಗೆ.
ಹಾ ಹಾ ಓಕೆ.
ಹೇಳಿ ಸರ್.
ಈಗ ರೀಸೆಂಟ್ ಆಗಿ ಬಿಡುಗಡೆ ಆಯ್ತಲ್ವಾ ಅವ್ರದ್ದು ಸಿನಿಮಾ ಅಂಬರೀಶ್, ಸೊ ಅದ್ರಲ್ಲಿ ಯಾವ್ದು ಇಷ್ಟ ನಿಮ್ಗೆ ಸಾಂಗ್?
ಇಲ್ಲ ಸರ್, ನಾನು ರಜಾ ಇದ್ದೀನಿ ಇವತ್ತು. ಹಾಂ, ಅಲ್ಲೇ ಇರಕ್ಕೆ ಹೇಳ್ರಿ, ಬರ್ತೈತೆ ಸರ್. ಇನ್ನೂ ಎಂಟು ಮುಕ್ಕಾಲಲ್ವ, ಅಲ್ಲೇ
ಮೊನ್ನೆ ಅಂದರೆ ಯಾವ್ದು ಹೇಳಿ?
ಹೇ ಜಲೀಲ ಕನ್ವರ್ಲಾಲ ಅಂತ ಒಂದು ಸಾಂಗ್ ಮಾಡಿದ್ರಲ್ವಾ?
ಇರಕ್ಕೆ ಹೇಳ್ರಿ, ಬರ್ತೈತೆ. ರಜಾ ಇದ್ದೀನಿ ನಾನು ಇವತ್ತು.
ಹಾಂ ಹಾಂ ಹಾಂ, ಅಂಬಿ ನಿಂಗೆ ವಯಸ್ಸಾಯಿತು,
ಹಾ, ವಯಸ್ಸಾಯ್ತಾ?
Eight one two three
ಹಾ, ಇಷ್ಟ.
ಆ ಸಿನಿಮಾ ಆ ಸಿನಿಮಾ ಅದೇ ಹಾಡು ಇಷ್ಟ ಆಯ್ತು ನಮಗೆ.
ಓಕೆ
ವಯಸ್ಸಲ್ಲಿಲ್ಲ ಕನ್ವರ್ಲಾಲ ಅಂತ ಎಲ್ಲ ಮೊದಲೆಲ್ಲ ಹೇಳ್ತಾ ಇದ್ವಿ ನಾವು.
ಓಕೆ. ಡೈಲಾಗ್ ಹೇಳಿ ಹೇಳಿ ಒಂದು ಡೈಲಾಗ್.
five three five three
ನನ್ನ ಅಭ್ಯಾಸ ಏನು?
five two.
ಆಪತ್ನಿಂದ ಉರು ತಿನ್ನೋದು. ಏಯ್, ಕತ್ತಿಡ್ದು ಒಳಗ್ ತಳ್ರ ಇವನ್ನ. ನಿಮ್ಮಂಥವುಗಳಿಗೆ ಮೀಸೆ ಕಿತ್ತು ನಮ್ಮ ಸ್ಟೇಷನ್ ಗಾರ್ಡನ್ ಅಲ್ಲಿ ಇಟ್ಟಿದ್ದೀನಿ, ಎಲ್ಲ ಹೂ ಬಿಟ್ಟಿವೆ, ಮುಳ್ಳಾಗಿಲ್ಲ. ಎಷ್ಟು ಬಡವರ ಮನೆ ಆಸ್ತಿ ನೀರು ಕೊಡ್ದು ಅವ್ರನ್ನೆಲ್ಲ ಬೀದಿ ಪಾಲ್ ಮಾಡಿದ್ದೀಯ. ಬಹಿಷ್ಕಾರ ಹಾಕಿ ನಮ್ಮೂರಿಗೆ ಅರಾಜಕ ಪದ್ಧತಿ ಇಲ್ಲಿವರೆಗೂ ಬಂದಿಲ್ಲ. ಶಿಕ್ಷೆ ಏನೇ ಕೊಟ್ಟರು ನಮ್ಮೂರಿಗೆ ಮಾತ್ರ ಸೀಮಿತವಾಗಿರ್ಬೇಕು.